ಇವತ್ತಿನ ಜನರು ಸರಿಯಾಗಿ ಈ ವ್ಯವಹಾರವನ್ನು ನಡೆದುಕೊಳ್ಳೋದಿಲ್ಲ. ಸಣ್ಣವರಿದ್ದಾಗ ನಮಸ್ಕಾರ ಚಮತ್ಕಾರ ಅವೆಲ್ಲ ಭಾಳ ಮಾಡಬೇಕು. ದೊಡ್ಡವರಾದ್ಮೇಲೆ ಅಷ್ಟು ಮಾಡೋದು ಬೇಕಾಗಿಲ್ಲ ಕಾಣಿಸ್ತದೆ. ಸುಮ್ಮನೆ ಯಾವಾಗೋ ದೀಪಾವಳಿ ಹಬ್ಬಕ್ಕೆ ಅದು ಮಾಡಿಬಿಟ್ರೆ ಅದು ಏನು ದೊಡ್ಡದು, ನಾವೇನೋ ಒಂದು 10 ಲಕ್ಷ ರೂಪಾಯಿ ಕೊಟ್ಟೀವಿ ಹಿರಿಯರಿಗೆ ಅನ್ನೋಷ್ಟು, ನಾ ಈಗ ನಮಸ್ಕಾರ ಮಾಡ್ಲಿಕ್ಕೆ ನೋಡೊಂದು ಹೊಸದಾಯ ಹಾಕ್ಕೊಂಡು ಬಟ್ಟೆ ಹಾಕ್ಕೊಂಡು ಅವತ್ತೊಂದು ದಿವಸ ಮಾಡಿಬಿಟ್ರೆ ಮುಗಿದೋಯ್ತು. ಏ ಮಾಡಿಬಿಟ್ಟೆ ನಮ್ಮ ಮಗ ಅಂತ ಹೇಳಿ ಇವರು ಸಂತೋಷ ಪಟ್ಟು ಬಿಡ್ತಾರೆ. ಇನ್ನೊಂದು ವರ್ಷ ಕಾಯ್ಕೋತ ಕೂತಿರ್ಬೇಕು ಅವರು. ಅಲ್ಲ, ಪ್ರತಿನಿತ್ಯದಲ್ಲಿ ಪ್ರಾತಃ ಕಾಲದಲ್ಲಿ ಸಾಯಂಕಾಲದಲ್ಲಿ ಮನೆಯಲ್ಲಿರತಕ್ಕಂತಹ ತಂದೆ ತಾಯಿಗಳಿಗೋ ಅತ್ತೆ ಮಾವಂದಿರಿಗೋ ಹಿರಿಯರಿಗೆ ಜ್ಞಾನಿಗಳಿಗೆ ಗುರುಗಳಿಗೆ ವಯಸ್ಸಾದವರಿಗೆ ಅಣ್ಣಂದಿರಿಗೆ ಅಕ್ಕಂದರಿಗೆ ಎಲ್ಲ ರೀತಿಯಿಂದ ಬಾಂಧವ್ಯದೊಳಗೆ ಹಿರಿಯರು ಯಾರೋ ಅವರಿಗೆ ನಮಸ್ಕಾರ ಮಾಡಲೇಬೇಕು. ವಿತ್ತಂ ಬಂಧು ವಯಃಕರ್ಮ ವಿದ್ಯಾಚೈವತು ಪಂಚಮಿ ಏತಾನಿ ಮಾನ್ಯಸ್ಥಾನಾನಿ ಗರಿಯೋಹ್ಯುತ್ತರೋತ್ತರಂ. ಇದು ಶಾಸ್ತ್ರದ ಆದೇಶ. ಬಹಳ ದೊಡ್ಡ ಲಾಭ ಇದೆ, ಹೇಳಿದ್ದೇನೆ ನಾನು ಒಂದು ದಿವಸ ಅದರ ಬಗ್ಗೆ ನಿಮಗೆ. ಭಾರೀ ದೊಡ್ಡ ಲಾಭ ಇದೆ. ನಮಸ್ಕಾರದಲ್ಲಿರತಕ್ಕಂತಹ ಗುಣಗಳು ಇನ್ಯಾವುದರೊಳಗೂ ಇಲ್ಲ. ನೀವು ದೇವರಿಗೆ ನಮಸ್ಕಾರ ಮಾಡಲಿಕ್ಕೆ 33 ಸಲ, ಆದರೆ ಈ ದೇವರಿಗೆ ನಮಸ್ಕಾರ ಮಾಡಿದ್ದರಿಂದ ಏನು ಫಲ ಕೇಳಬೇಕು ಅಂದರೆ, ಈ ತರಹದ ನಮಸ್ಕಾರವನ್ನು ಪ್ರತಿಮೆಯಲ್ಲಿದ್ದ ಪುಸ್ತಕದೊಳಗಿದ್ದ ನಿನಗೆ ಮಾಡಿದ್ದೇವೆ ಸ್ವಾಮಿ, ಇನ್ನು ಮೇಲೆ ಛಲಪ್ರತಿಮೆಗಳಲ್ಲಿರುವ ನಿನಗೆ ನಿತ್ಯದಲ್ಲಿಯೂ ನಮಸ್ಕಾರ ಮಾಡುವ ಭಾಗ್ಯವನ್ನು ನಮಗೆ ಕೊಡು, ನಮ್ಮಲ್ಲಿರುವ ಅಹಂಕಾರವನ್ನು ಸ್ವಲ್ಪ ಪಕ್ಕಕ್ಕೆ ಸರಿಸು ಅಂತ ಕೇಳಿಕೊಳ್ಳಬೇಕು. ನಿಜವಾಗಿಯೂ ಕೇಳಿಕೊಳ್ಬೇಕು. ಬಹಳ ದೊಡ್ಡದಾಗಿರತಕ್ಕಂತಹ ಭಾಗ್ಯ ಅದು. ಆ ನಮಸ್ಕಾರಕ್ಕೆ ಸಮಾನವಾದ ಭಾಗ್ಯ ಇನ್ನೊಬ್ಬರಿಗಿಲ್ಲ. ನಮ್ಗಿಂತ ನಿಮಗೆ ಬಹಳ ದೊಡ್ಡ ಭಾಗ್ಯ ಇದೆ. ನಮಗೆ ಧರ್ಮಶಾಸ್ತ್ರದ ನಿರ್ಬಂಧ ಉಂಟು, ಸಿಕ್ಕ ಸಿಕ್ಕವರಿಗೆ ನಮಸ್ಕಾರ ಮಾಡಲಿಕ್ಕೆ ಬರುವುದಿಲ್ಲ. ನಿಮಗೆಂತಹ ದೊಡ್ಡ ಭಾಗ್ಯ, ಕಂಡ ಕಂಡಲ್ಲಿ ನಮಸ್ಕಾರ ಮಾಡ್ಬೋದು ನೀವು. ನಮಸ್ಕಾರ ಮಾಡ್ರಿ, ಯಾಕೆ ಆ ಭಾಗ್ಯವನ್ನು ಕಳ್ಕೋತೀರಿ? ಬಹಳ ದೊಡ್ಡ ಭಾಗ್ಯ ಅದು. ಸನ್ಯಾಸಿಗಳಿಗೆ ನಿಯಮ ಉಂಟು, ಮಾತಾ ಜ್ಯೇಷ್ಠಯತಿರ್ಗುರುಹು ಅಥವಾ ಮಾತಾ ಜ್ಯೇಷ್ಠಯತಿರ್ ಹರಿಹಿ ಎಂಬುದಾಗಿ ಮೂರು ಯತೀನಾಂ ಹಿ ತ್ರಯೋವಂದ್ಯಾಹ. ತಾಯಿಗೆ ನಮಸ್ಕಾರ ಮಾಡಬಹುದು, ಜ್ಯೇಷ್ಠ ಯತಿಗಳಿಗೆ ನಮಸ್ಕಾರ ಮಾಡಬಹುದು, ಶ್ರೀಹರಿಗೆ ನಮಸ್ಕಾರ ಮಾಡಬಹುದು. ದೇವತೆಗಳು ಸಿದ್ಧ, ಆದರೆ ಬೇರೆಯವರಿಗೆ ನಮಸ್ಕಾರ ಮಾಡುವ ಹಾಗಿಲ್ಲ. ನಿಮ್ಮನ್ನೆಲ್ಲ ನೋಡಿದರೆ ಅಸೂಯೆ ಆಗ್ತದೆ. ನೀವು ಎಷ್ಟು ಜನರಿಗೆ ನಮಸ್ಕಾರ ಮಾಡುವ ಭಾಗ್ಯ ಇದೆ ನಿಮಗೆ. ಕಂಡ ಕಂಡಲ್ಲಿ ಭಗವಂತನ ಉಪಾಸನೆಯನ್ನು ಮಾಡಬಹುದಲ್ಲ ನೀವು, ಮಾಡ್ರಿ, ಪುಕ್ಕಟೆಯಾಗಿ ಬಿಡಬೇಡ್ರಿ ಅಂತ ಕೃಷ್ಣ ಪರಮಾತ್ಮ ತೋರಿಸ್ತಾನೆ. ನಮಸ್ಕಾರ ಮಾಡಿದ. ಮಾನಿತೋ ಮಾನಯಾಮಾಸ, ತಾನೂ ಮಾನ ತೆಗೆದುಕೊಂಡ, ಮಾನವನ್ನು ಕೊಟ್ಟ. ಇದನ್ನು ವಿಷ್ಣು ಸಹಸ್ರನಾಮನೂ ಹೇಳುತ್ತದೆ, ಬಹಳ ದೊಡ್ಡ ಸಂದೇಶವನ್ನು ಹೇಳುತ್ತದೆ. ಅಮಾನಿ ಮಾನದೋ ಮಾನ್ಯ.
ನಿಮಗೆ ಮಾನ ತಗೋಬೇಕು ಅಂತ ಇಚ್ಛಾ ಇತ್ತು, ನಿಮ್ಮ ಮಕ್ಕಳು ನಿಮ್ಮ ಮೊಮ್ಮಕ್ಕಳು ನಿಮ್ಮ ಸೊಸೆಂದ್ರು ಮುಂದೆ ಮಾನ ಕೊಡಬೇಕು ಅಂತ ಇಚ್ಛಾ ಇದ್ರೆ ಮಾನದೋ ಮೊದಲಿಗೆ, ಆಮೇಲೆ ಮಾನ್ಯ. ನೀ ಮಾನ ಕೊಡು, ಆಮೇಲೆ ಮಾನ ತಗೋ. ವಿಷ್ಣು ಸಹಸ್ರನಾಮ ಅಂದ್ರೆ ಏನು ಬರೀ ಅರ್ಚನೆ ಮಾಡ್ಲಿಕ್ಕೆ ಅಂತ ಇಟ್ಕೊಂಡು ತಿಳ್ಕೊಬೇಡ್ರಿ. ಸರ್ವಶಾಸ್ತ್ರಾರ್ಥಗಳಿದೆ, ಜೀವನದ ಪದ್ಧತಿಗಳನ್ನೆಲ್ಲ ಹೇಳಿಕೊಡ್ತದದು. ಮಾನದೋ ಮಾನ್ಯ, ದೇವರು ಮಾನ ಕೊಟ್ಟು ಮಾನ ತಗೊಂಡಾನೆ, ಯಾರಿಗೂ ಕೊಡೋ ಕಾರಣ ಇಲ್ಲದೇ ಇದ್ರೂ ಕೂಡ ಅಂತಹ ಪರಮಾತ್ಮನೇ ಮಾನ ಕೊಟ್ಟು ಮಾನ ತಗೋಬೇಡಕ್ಕೆ ನಿಮ್ದೇನಪ್ಪ? ಮಾನ ಕೊಡ್ರಿ ಮೊದಲಿಗೆ, ನೀವು ನಿಮ್ಮ ಹಿರಿಯರಿಗೆ ಮಾನ ಕೊಡ್ರಿ, ಆಮೇಲೆ ಮಾನ್ಯರಾಗ್ತೀರಿ. ನೀವು ಮಾನ ಕೊಡದೇ ಇದ್ರೆ ನಿಮಗೆ ಮಾನ ಸಿಗೋದಿಲ್ಲ, ಮೇಣ ಸಿಗ್ತದಷ್ಟೆ.